ಯಾವಾಗ ಬಜ್ಜಿ ಕುಡ್ಕೊಂಡೆ ಕಾಲಾಕು ಬಿಡಬೇಕು ಬಾಯಿ ಮೇಲೆ ಪಟ್ ಅಂತ. ಯಾಕಂದ್ರೆ ನಿಂಗೆ ಹ್ಞೂ ಚಾಮಿ ಬಂದು ಕಣ್ಕಿತ್ಕೊಂಡು ಹೋಗ್ಬಿಡ್ತಾನೆ ನೀನು ಹೊಡೆದು ಬಿಟ್ರೆ. ಅಯ್ಯೋ ಸಾವಿತ್ರಮ್ಮ ಸಾವಿತ್ರಮ್ಮ, ಇದ್ಯಾಕಮ್ಮ ಇದ್ಯಾಕೆ ಹಿಂಗ್ ಹೊಡ್ಬತ್ತಾ ಇದೆಯಾ? ಅಯ್ಯೋ ನಿಮ್ಮ ಅತ್ತೆ ಇಟ್ಟೆ ಇಟ್ಕೊಂಡ್ ಬರ್ತಾವಳಮ್ಮ ಕೋಲ್ ಎತ್ಕೊಂಡು. ಯಾಕ ಏನಾಯ್ತು? ಅದ್ಯಾಕೋ ಅದೇನೋ ಮನೆಗ ದೇವ್ರ ಕುಂದಿಸೋರಲ್ಲ, ಅದನ್ನ ನೋಡ್ತಾ ಇದ್ನಿ. ನೀನು ಅಂತವಳು ಇಂಥವಳು ಕಳ್ಮುಂಡೆ ನಮ್ಮ ಮನೆಗೆಲ್ಲ ಕಳ್ತನ ಮಾಡ್ಕೊಂಡು ಹೋಗಿ ಬಂದಿದೆ ಅಂತ ಹೋಯ್ತಾವಳಮ್ಮ. ಗೀತ ಆಯ್ತದ ಅವಳು ಒಂದ್ ಏಟ್ ಹಾಕಿದ್ಲು, ಅವಳ ಮನೆಗೆ ಓಡೋಗ್ಬಿಟ್ಲು. ಯಾವಳ ಅವಳು ಎತ್ತದ್ಲು? ಇಲ್ಲ ಅಂತೇಳಮ್ಮ, ಇಲ್ಲ ಅಂತೇಳು. ಓ ಬಾಡಿಗೆ ಮನೆ ಅಮ್ಮ, ಇಲ್ಲಿಗೆ ಒಬ್ಬ ಅಮ್ಮನ್ ಬಂದಿಲ್ಲ ಹೆಜ್ಜೆ? ಹಾ ಇಲ್ಲ ಇಲ್ಲ ಯಾರು ಬಂದಿಲ್ಲ. ಅಲ್ಲ ಅವಳು ಎತ್ತೋದ್ಲವಳು ಇತ್ತೆ ಓಡ್ ಬಂದ್ಲ. ಯಾಕಮ್ಮ ಹೊಡಿತಾರದು? ಹಾ ಅತ್ತೆ, ಏಯ್ ಯಾರು ನಿನ್ ಕತ್ತೆ? ನಮ್ಮ ಮನೆಗೆ ಬಾಡಿಗೆ ಕಿರಕ್ ಬಂದಿರೋದು ನೀನು. ಹ್ಞೂ ನನ್ನನ್ನು ಅತ್ತೆ ಗಿತ್ತೆ ಅಂತ ಕೂಗಿದ್ದೆ ಅಂದ್ರೆ ಅಷ್ಟೇ, ನಿಂಗೂ ಮರ್ಯಾದೆ ಮಾಡ್ಬಿಡ್ತೀನಿ. ಎಲ್ಲೋ ಎಲ್ಲ ಗೇಟ್ ಹತ್ರ ಇರ್ತಾಳೆ, ಹೋಗಿ ನೋಡ್ತೀನಿ. ಮಾವು ಚಿಕ್ಕಮ್ಮ ಓದ್ಲು ಬಾ ಓದ್ಲು ಬಾ ನಮ್ಮತ್ತೆ. ಅಲ್ಲೇ ಅಮ್ಮ ಏನು ತಿಂತಾಳೆ ಅಮ್ಮ, ಅಷ್ಟು ಗಾತ್ರ ಏಟಿಗೆ ಹಾಕ್ತಾಳೆ. ಅಯ್ಯೋ ಭಗವಂತ, ಎಂತ ಕೆಲಸ ಮಾಡಿದ್ಲು. ಅಲ್ಲ ನೀನು ಹೇಳಕ್ಕಾಗಿಲ್ಲ ನಾನು ಬಂಗಾರಿ ಅಂತ. ಅಯ್ಯೋ ಹೇಳ್ತಾನೆ ಇದ್ದೀನಿ ಹೇಳ್ತಾನೆ ಇದ್ದೀನಿ, ನಿಮ್ ಗುಂಡಾಗ್ತಾನು ಹೇಳ್ತಾವಳೆ. ಹೇಳಿದ್ರು ಎಷ್ಟು ಹೇಳಿದ್ರು ಬರ್ತಾಳೆ ಬರ್ತಾಳೆ ಬರ್ತಾಳೆ. ಬೆನ್ನೆಲ್ಲ ಎತ್ಕೊಂಬಿಟ್ಟಮ್ಮ, ಏನು ಅಂತ ಏಟಿಗೆ ಹಾಕೋದು. ಅಯ್ಯೋ ಹೋಗಿ ಹೊಟ್ಟೆಗೆ ಹೋಗ ಹೋಗ್ಲಿ, ಕೂತ್ಕ ಕೂತ್ಕೊ ಹೋಗ್ಲಿ. ನಮ್ಮ ಮಾವನ್ ಬಂದ್ರೆ ಹೇಳ್ತೀನಿ ನಾನು, ಇಲ್ಲ ಅವಳೆ ನಮ್ಮ ಮನೆಗೆ ಅಂತ ಮಾತಾಡ್ಸ್ಕೊಂಡು ಹೋಗಿಯಾ. ಇದ್ಯಾವುದು ಬಕ್ಕೆ? ನನ್ನ ತಂಗಿ ಮಗು. ಓ ಹೌದಾ, ಸರಿ ಸರಿ. ಅಯ್ಯೋ ಬೆನ್ನೆಲ್ಲ ಎತ್ಕೊಂಬಿಟ್ಟಮ್ಮ, ಏನು ದಾಬರ್ ದುಬರ್ ದಾಬರ್ ದುಬರ್ ಅಂತ ಬಾಸೆ ಹಾಕ್ಬಿಟ್ಲು ಹೋಗು. ಇವಳ ಮಗ ಮುಚ್ಚೋಗ, ಇವಳಿಗೆ ನಮ್ಮ ಬರಬಾರ್ದು ಬಂದಿರೋದು, ಯಾಕೆ ಹಿಂಗೆ ಹೋಯ್ತಾಳೆ ನನ್ನನ್ನು? ಹೋಗ್ಲಿ ಸುಮ್ಮನೆ ರಮ್ಮ, ಏನೋ ನಮ್ಮ ಅತ್ತೆಗೆ ತಲೆ ಸರಿಲ್ಲ. ಅಕ್ಕೋ ಸಾವಿತ್ರಕ್ಕ, ಲೇ ಗೀತಿ ಮುರಾತಿ ಬರೇ ಇಲ್ಲಿ, ನೀನು ಹೊಟ್ಟೆ ಉದ್ದೋಗ ಇಲ್ಲಿ ಸತ್ತಿದ್ಯಾ? ನಾನು ಹೇಳಿದ್ನಿ ತಾನೆ ಅಮ್ಮ ಬರಬೇಡ ಬರಬೇಡ ಅಂತ. ಅಮ್ಮನ್ಗೆ ಯಾಕೋ ಚೆನ್ನಾಗಿಲ್ಲ, ನೀನು ಬರಬೇಡ ಅಂತ ಹೇಳಿದ್ನಿ ತಾನೆ ನಾನು. ಏನಕ್ಕೆ ಬರಕ್ ಹೋಗಿದ್ ನೀನು? ಮಾತಾಡ್ತಾ ಇರು ಗೀತಾ, ಬರ್ತೀನಿ, ಒಲೆ ಮೇಲೆ ಅನಿಕ್ಕಿದ್ದೀನಿ. ಹೇಳಿದ್ನಿ ತಾನೆ ಏನಕ್ಕೆ ಬರಕ್ ಹೋಗಿದ್ದು? ನಿನ್ನಿಂದ ನಾನು ಏಟಿಗೆ ತಿಂದಿದ್ದಾಯ್ತು. ಅಯ್ಯೋ ಗೀತಿ ಬೆನ್ನೆಲ್ಲ ನೋಯ್ತಲ್ಲೇ, ಏನೇ ಅವಳಿಗೆ ಬಂದಿರೋದು. ಅಯ್ಯೋ ಅವಳ ಮಕ್ ಮುಚ್ಚೋಗ ಅದೆತ್ತ ತಪ್ಪಿಸ್ಕೊಂಬಿಟ್ಟವಳು ತಪ್ಪಿಸ್ಕೊಂಬಿಟ್ಟವಳು ಅವಳು. ಸಿಕ್ಕಿಲ್ಲ ನನ್ನ ಕೈಕ, ಸಿಕ್ಕಬೇಕು ನನ್ನ ಕೈಕ. ಎತ್ತೋದ್ಲ ಅಮ್ಮನ, ಎತ್ತೋದ್ಲ ಅಮ್ಮನ? ಹಾಂ ನಾನು ನೋಡಿಲ್ಲ ಅಮ್ಮನ, ಎತ್ತೋದ್ಲೆ ನಂಗೆ ತಿಳಿದು. ಎಲ್ಲ ಹುಡುಕಿದ್ದೀನಿ, ಮರದ ಕೆಳಗ, ಪರ್ಕೆ ಕೆಳಗ, ಶಂಭು ಕೆಳಗ ಎಲ್ಲನೂ ಎಲ್ಲೂ ಬರ್ತಾ ಇಲ್ಲ. ಇವಳು ಒಟ್ಟು ನೋಡು, ಮರದ ಕೆಳಗೆ ಹುಡುಕಿದ್ಲಂತೆ, ಶಂಭು ಕೆಳಗೆ ಹುಡುಕಿದ್ಲಂತೆ, ಪರ್ಕೆ ಕೆಳಗೆ ಹುಡುಕಿದ್ಲಂತೆ. ಹ್ಞೂ ನಾನೇನು ಸೀಮೆನಾ? ಅವ್ರ ಕೆಳಗೆ ಮುಚ್ಚಿ ಕಣಕ. ಯಾವಳ ಒಬ್ಳು ಡುಮ್ಮಿ ಬಂದಿದ್ಲು, ಕುಮ್ಮಿಕಾಯಿ ಇದ್ದಂಗಿದ್ಲು. ಅವಳ ಹಿಂದ್ಗಡೆ ನಾನು ಹೋಗ್ಬಿಟ್ಲ ಏನೋ? ಬರ್ತಾಳೆ ಬಿಡು, ಎತ್ತತಾಳೆ. ಬರ್ಲಿ ಇನ್ನೊಂಕಿತ ನಮ್ಮ ಮನೆ ಹತ್ರಕ್ಕೆ ಅವಾಗ ಹೇಳ್ತೀನಿ ಅವಳ್ಕ. ಎತ್ತೆತ್ ನೋವು ಬರ್ತಾ ಇವು ಹೊಟ್ಟೆಗೆ ಹೋಗ. ಮೋ ಓದ್ಲು ಬಾಮ ಇಲ್ಲಿ. ಅಳ್ಬೇಡ ಸುಮ್ಮನೆ ರಮ್ಮ, ಯಾಕಮ್ಮ ನನ್ನ ಮಾನ ಮರ್ಯಾದೆ ತೆಗಿತೀಯಾ? ಏನಕ್ಕೆ ಬಂದಿರೋದು ನೀನು ಹೇಳು. ಅಲ್ಲೇ ಮಗಳ ಮನೆಗೆ ತಾಯಿ ಬಂದ್ರೆ ಏನಕ್ಕೆ ಬಂದಿರೋದು ಅಂತ ಕೇಳ್ತಾ ಇದೆಯಲ್ಲ, ಪ್ರಪಂಚದಾಗ ನೀನು ಒಬ್ಳೆ ಅನ್ಸೋದ್ಲೆ ಇಂಥ ಮಗಳಿರೋದು?
ತಾಯಿನ ಕೇಳೋ ಮಾತೇನೆ ನೀನು? ನಾನು ಹೇಳಿದ್ನಿ ತಾನೇ ಅಮ್ಮ, ಅಮ್ಮಂಗೆ ಚೆನ್ನಾಗಿಲ್ಲ, ನೀನು ಬರಬೇಡ ಅಂತ. ಹೋಗಿ ನೋಡು, ಮನೆಗೆ ಬರಂಗಿಲ್ಲ ಏನೂ ಇಲ್ಲ. ನಿಮ್ಮ ಮಾವನ್ ಬಂದ್ಮೇಲೆ ಬಂದು ಕೂಗು, ಬರ್ತೀನಿ. ನಿಮ್ಮ ಮಾವನ ಹತ್ರ ಮಾತಾಡಬೇಕು. ಹಾಂ ಸರಿ ಬಿಡು, ನಾನು ಕೂಗೋವರೆಗೂ ಬರಬೇಡ, ಇಲ್ಲೇ ಇರು. ಇದ್ಯಾವ್ದು ಬಕ್ಕಿ ನನ್ನ ಮೊಮ್ಮಗಳಿದ್ದಂಗೆ ಅದೇ. ಲೇ, ಏನೇ ನಿನ್ನ ಹೆಸರು? ಏನೇ? ಇದ್ಯಾವ್ದಿದ? ನಾನೊಂದು ಕೇಳಿದ್ರೆ ಅದೊಂದು ಹೇಳ್ತದೆ.
ಏಯ್, ಏನು ಮಾಡ್ತಾ ಇರೋದು? ಓ, ಏನತ್ತ, ಯಾವಾಗ ಬಂದೆ?
ಹಾಂ, ಇವಾಗ ಬಂದು ಇಲ್ಲಿ ಕುತ್ಕೊಂಡಿದ್ದೀನಿ ನೋಡಪ್ಪ.
ಅದೇ ಆ ಮನ್ಗೆ ಹೋಗ್ದಿರಿ, ಈ ಮನ್ಗೆ ಬಂದ್ಬಿಟ್ಟಿದ್ಯಾ?
ಆ ಮನ್ಗೆ ಹೋಗಿ ನಿಮ್ಮ ಅಮ್ಮನ ದೊಣ್ಕೋಲ್ ಎತ್ಕೊಂಡು ಓಡಿಸ್ಕೊಂಬತ್ತಾಳೆ ನನ್ನ.
ಹೌದೇನೋ? ಬಿದ್ವೇನೋ ಏಟ್ಗಳ?
ಅಯ್ಯೋ ಬಿದ್ವಪ್ಪ, ನಿಮ್ಮ ಅಮ್ಮನ್ಗೆ ಉತ್ತಿಗೆ ಚಿಡ್ದ್ಬಿಟ್ಟದ್ಲೆ. ಎಲ್ಲ ಆಸ್ಪತ್ರೆಗನ ತೋರ್ಸು.
ಅಯ್ಯ, ಹಂಗೆ ಎತ್ಕೊಳ್ಳಿ ಕಲ್ದಿರು. ಹ್ಞೂ, ಚೆನ್ನಾಗಿದ್ರೆ ಎಲ್ಲರ ಮೇಲೆ ಜಗಳಕ್ಕೋತಾಳೆ.
ಏನು ಮನೆಗೆ ಬಂದವ್ರಿಗೆಲ್ಲ ಹಿಂಗೆ ಜಾಡಿಸ್ತಾ ಇದ್ರೆ ಹೆಂಗೋ?
ಆ ಎತ್ತಿನ ಎರಡು ಏಟು, ಏನು ಪರವಾಗಿಲ್ಲ.
ಅದು ಸರಿ ಅನ್ನು. ಯಾರು?
ಓಹೋ, ಏನಿದು? ಆಂಟಿ ಹೋಗಿ ಹುಡುಗಿ ಆಗ್ಬಿಟ್ಟಳು ಡುಮ್ ಡುಮ್. ಹ್ಞೂ, ಹುಡುಗಿ ಹೋಗಿ ಅಜ್ಜಿ ಆದ್ಲು ಡುಮ್ ಡುಮ್.
ಏನೋ ಹೇಳ್ತಾನೆ ನೋಡು, ಯಾಕೆ ಚೆನ್ನಾಗಿ ಕಾಣಿಸ್ತಾ ಇಲ್ಲ?
ಹ್ಞೂ ಹ್ಞೂ, ಚೆನ್ನಾಗಿ ಕಾಣಿಸ್ತಾ ಇದೆಯಾ?
ಯಾರೋ ಬಂದವ್ರೆ ಅಂತಂದಿವ್ಳ? ಯಾರದು? ಜಾನುವ ಅಪ್ಪನಮ್ಮ? ಅಪ್ಪನಮ್ಮ ಅದ್ಯಾಕ್ಲೆ ಹಂಗಂತೀ ನಿಮ್ಮ ದೊಡ್ಡಪ್ಪನ? ಹಾ, ಅಪ್ಪ ನಂಗೆಲ್ಲ ಅನ್ಬಾರ್ದು ಅಮ್ಮ.
ಸರತಲ್ ಬಿಡು, ಬಾ ಊಟಕ್ಕೆ ಕೊಡ್ ಬಾ.
ಲೇ ಏನೇ ಹೆಸರು ಇದು ಜೋರ್ಗದೆ. ಹಾಂ, ಅಯ್ಯೋ ಬೆನ್ನೆ ನಮ್ಮ ಇಷ್ಟ ನೋಯ್ತದೆ. ಹಾಗೆ ಚಚ್ಚಾಕ್ಬಿಟ್ಟು ಹೋಗಮ್ಮ ಇವಳು ಹೊಟ್ಟೆ ಉಳ್ದೋಗ. ಏನು ಬಂದಿರೋದು ಇವಳ್ಗ?
ಆ ಬಂಗಾರಮ್ಮ, ಯಾಕಮ್ಮ ಏನಾಯ್ತು?
ಅಯ್ಯೋ ಅಣ್ಣ, ನೀನೇನ್ರಿ ದಾಬಿಡ್ ದೂಬಿಡು ದಾಬಿಡ್ ದೂಬಿಡು ಅಂತ ಚೆನ್ನಾಗಿ ಒಯ್ದಾಕ್ಬಿಟ್ಟವಳಣ್ಣ. ಏನಣ್ಣ ಬಂದಿರೋದು ಅವಳ್ಗ?
ಯಾಕ ಏನಾಯ್ತು? ನೀನೇನು ಮಾಡಿದೆ?
ನಾನು ಏನು ಮಾಡಿಲ್ಲಣ್ಣ, ನೋಡೋಣ ಹೆಂಗ್ ಒಯ್ದವಳೆ.
ಅಪ್ಪ ಅಪ್ಪ.
ಏನ?
ಏ, ಆಮೇಲೆ ಮಾತಾಡಿ ಅಂತೆ ಬಾ, ಊಟ ತಿನ್ ಬಾ ನೀನು ಫಸ್ಟು.
ಅದಕ್ಕೆ ಬಂದಿದ್ದ, ಹೊಟ್ಟೆ ಹಸ್ತದ.
ಬಾ ಬಾ.
ಬರ್ತೀನಿ ರಮ್ಮ, ಬರ್ತೀನಿ ಇರು.
ಲೇ ದ್ರಾಕ್ಷಿ ಯಾರೇ ಕೊಟ್ಟಿದ್ದು?
ಆವಾಗಲೇ ಹೇಳಿದ್ನಲ್ಲ ಬಾ ಅಂತ, ಅವಳಲ್ಲಿ? ಅವಳ ಬರ್ತಾವಳೆ ಮೇಡಮ್. ಅವಳು ಬಂದ್ಮೇಲೆ ಇಬ್ರು ಊಟ ಮಾಡಿ ನಮಸ್ಕಾರ ಹಾಕು ದೇವ್ರಿಗೆ. ನಮ್ಮಮ್ಮ ಮಹಾತಾಯಿ ಮಹಾಲಕ್ಷ್ಮಿ ಕಾಪಾಡಮ್ಮ. ಹೊಸ ಬಟ್ಟೆ ಹಾಕೋ ಹೊಸ ಬಟ್ಟೆ ಹಾಕೋ ಅಂದ್ರೆ ಯಾಕೆ ಈ ಆಟ ಆಡ್ತಾ ಇದೀಯ ನೀನು? ಹಾ ಬೇಡ ಮೇಡಮ್, ಊರಲ್ಲಿ ತಂದವ್ರೆ, ಗೌರಿ ಗಣೇಶ ಹಬ್ಬಕ್ಕೆ ಹೋಗಿ ಅವಾಗ ಹಾಕಂತೀವಿ ನಾವು. ಸರಿ, ನಿನ್ನಿಷ್ಟ, ಹೇಳೋದು ಹೇಳಿದೀನಿ, ಅದ್ರ ಮೇಲೆ ನಿನ್ನಿಷ್ಟ. ಚೈತನ್ಯ, ಕಾರುಣ್ಯ ಬಾ. ಆಂಟಿ ಚೆನ್ನಾಗಿ ಕುಳ್ಸಿದ್ರ ಆಂಟಿ? ಚೆನ್ನಾಗೈತೇನಮ್ಮ? ಹ್ಞೂ ಚೆನ್ನಾಗಿ ಕುಳ್ಸಿದ್ರ. ಅವಳ ಮಾತು ಹೇಳೇ ಇಲ್ಲ ನೋಡು, ದೆವ್ವ ನಿಂತ ನಿಂತ್ಕೊಂಡವಳೆ. ಹಾ ಯಾರಂಟಿ ದೆವ್ವ? ಹಾ ಯಾರಿಲ್ಲ, ತಿನ್ಬರ್ರಿ ಊಟ, ಬರ್ರಿ ತಿನ್ಬರ್ರಿ. ಏನ್ ನಿನ್ನ ದೆವ್ವ ಅಂದಿದ್ವಾ? ನಡಿ ಕಾರುಣ್ಯ, ಅದೇ ಒಂದು ದೊಡ್ಡ ದೆವ್ವ, ತಲೆ ತಿಂತಾಳೆ, ಹಂಗಿರು ಹಿಂಗಿರು ಹಂಗಿರು ಹಿಂಗಿರು ಅಂತ. ಏನೋ ತಾಯಿಲ್ದ ಮಕ್ಕಳು ಅಂತ ಪ್ರೀತಿ ತೋರಿಸ್ತಾರೆ ಬಾ. ಅಯ್ಯಮ್ಮ, ನಮಗೆ ಪ್ರೀತಿ ತೋರ್ಸಕ ಅವರ ದಂಡಿಯಾಗಿ ನಮ್ಮ ತಾತನು, ನಮ್ಮ ಅಜ್ಜಿ, ನಮ್ಮ ಚಿಕ್ಕಮ್ಮನು, ನಮ್ಮ ಚಿಕ್ಕಪ್ಪನು, ನಮ್ಮ ಅಣ್ಣು, ನನ್ನ ತಮ್ಮನು, ನನ್ನ ತಂಗಿ, ನೀನು ಎಲ್ಲರೂ ಅವರೇ. ಈ ಅಮ್ಮನ ಪ್ರೀತಿ ನಂಗೇನು ಬೇಕಾಗಿಲ್ಲ. ಬರ್ರಿ ಬರ್ರಿ ಊಟ ಮಾಡಿ ಬರ್ರಿ, ಆಮೇಲೆ ಮಾತಾಡಿದ್ ಕುತ್ಕೊಂಡು. ಸ್ವಾಮಿ ನಮ್ಮಮ್ಮ ಮಹಾತಾಯಿ ಲಕ್ಷ್ಮೀದೇವಿ ಎಲ್ಲರಿಗೂ ಒಳ್ಳೆ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಮ್ಮ.
ಬಡಿ ಬಡಿ.
ಬಂದೆ ಬಂದೆ. ಸುರೇಶ್ನ ಕರ್ಕೊಂಬರ್ತೀನಿ ಅಂತೋದೆ, ಎಲ್ಲ ಸುರೇಶ್ನ?
ಏನು ಸುರೇಶನ್ ಕರ್ಕೊಂಬರೋದೇನು ಸುಲಭ ಅನ್ಕೊಂಡಿದ್ಯಾ? ಹಾಂ, ಎರಡೂವರೆ ಲಕ್ಷ ಇಲ್ಲ ಮೂರು ಲಕ್ಷ ಆಗ್ತದಂತೆ. ನಾನು ಎಲ್ಲಿಂದ ತರಲಿ ಅಷ್ಟೊಂದು ದುಡ್ಡು?
ನಮ್ಮ ದೊಡ್ಡಪ್ಪನ ಹತ್ರನ ಕೇಳಬೇಕಾಗಿತ್ತಾನೆ.
ಮಾವನ ಇವಾಗೇ ಬೇಕಾದಷ್ಟು ಸಹಾಯ ಮಾಡೋನೆ, ಯಾವ ಮಕ್ಕ ಇಟ್ಕೊಂಡು ಹೋಗಿ ಕೇಳಿ ಹೇಳು? ಹಾಂ, ಇವಾಗ ಬೇರೆ ನೀನು ಸೊಸೆ ಮಾಡಿರೋ ದೊಡ್ಡ ದೊಡ್ಡ ಗನಂದಾರಿ ಕೆಲ್ಸಗಳ್ಗ ಅಲ್ಲಿ ಎಲ್ಲರೂ ಚಿಡಿ ಚಿಡಿ ಅಂತಾರೆ. ಏ ಅಂಬುಜಮ್ಮನೋ ಗುಂಡಮ್ಮನೋ ಸಾವಿತ್ರಮ್ಮನೋ ಎಲ್ಲನೂ. ಏನು ಮಾಡೋದು ಏನೋ ಅನ್ಕೊಂಡು ಹೋಗೋಣ ಅಂತ, ಆದರೆ ಯಾಕೋ ಮುಂಚೆ ಬರಿಲ್ಲ ನಂಗೆ. ಏನು ಮಾಡ್ಬೇಕಂತ ದಿಕ್ಕೇ ತೋರಿಸ್ತಾ ಇಲ್ಲ ಬೋಡಿ. ನೀನೇ ಏನೊಂದು ದಾರಿ ಹೇಳ್ಬೋಡಿ.
ಇಲ್ಲ ಇಲ್ಲ, ಅವರು ಬಿಟ್ಟರೆ ಇನ್ಯಾರೂ ಇಲ್ಲ. ಇನ್ಯಾರು ನಿಂಗೆ ಒಂದು ರೂಪಾಯಿ ಕೊಡೋರು ಇಲ್ಲೇ ಇಲ್ಲ. ನೀನು ಅಲ್ಲಿಗೆ ಹೋಗಬೇಕು. ನಮ್ಮ ಕಷ್ಟ ಪರಿಹಾರ ಆಗಬೇಕಂದ್ರೆ ನೀನು ಅಲ್ಲಿಗೆ ಹೋಗಬೇಕು. ಹ್ಞೂ ಅಲ್ಲೇ ಹೋಗಿ ಕೇಳಬೇಕು ದುಡ್ಡು.
ಹಾಗಾದ್ರೆ ನಮ್ಮ ಮಾವನೇ ಗಟ್ಟಿ ಅಂತೀಯಾ?
ಅಷ್ಟೇ, ನಮ್ಮ ದೊಡ್ಡಪ್ಪನೇ ಗಟ್ಟಿ. ಹೋಗಿ ಕೇಳು. ನಮ್ಮ ದೊಡ್ಡಪ್ಪನ ಯಾವತ್ತೂ ಇಲ್ಲ ಅನ್ನಲ್ಲ, ಹೋಗು ಕೊಡ್ತಾನೆ ಹೋಗು. ಇವಳಂಗೆ ಸಣ್ಣ ಜನಗಳೆಲ್ಲ, ಇವಳಂಗೆ ಕೆಟ್ಟ ಬುದ್ಧಿ ಇಲ್ಲ ಅವ್ರ ಹತ್ರ, ಕೊಡ್ತಾರೆ ಹೋಗು. ನೋಡಪ್ಪ, ಅವ್ನು ಕರ್ಕೊಂಬನ್ಬೇಡ, ನಾವು ಆ ಕಡೆ ಹಳೆ ಮನೆ ಅದಲ್ಲ, ಅಲ್ಲಿ ಕೊಂಡೋಗೋಣ. ಏನೋ ಬಾಧೆ ಬಿದ್ದು ಈ ಮನೇನ ರೆಡಿ ಮಾಡಿಸಿದ್ರೆ ಇದ್ರಾಗ ಇವಳು ಇವಳ ಮಗಳೇ ಇಟ್ಕೊಂಡು ನಮ್ಗೆ ಇವು ಸಹವಾಸನೇ ಬೇಡಪ್ಪ. ನನ್ನ ಮಗನಿಗೆ ಮದುವೆನೇ ಆಗಿಲ್ಲ ಅನ್ಕ ಅನ್ಕೊಂಬಿಡ್ತೀನಿ. ಇವಳಿಂದ ಆಗಿರೋದು ಸಾಕು ನಮ್ಕ. ಏನೋ ಇವತ್ತು ಸೊರತ್ತಾಳೆ ನಾಳೆ ಸೊರತ್ತಾಳೆ ಅಂತ ನಾನು ನೋಡ್ತಾ ಇದ್ದೀನಿ. ಏನೋ ದಿನ ದಿನ ಅತಿ ಅತಿ ಮಾಡ್ತಾಳೆ. ಆ ಮಗು ಬೇಕು ಅಂತ ಗಲಾಟೆ ಮಾಡ್ತಾಳೆ. ಏನು ಇವಳು ಸಾಕ್ತಾಳೆ ಆ ಮಗುನ? ಏನು ಸಾಕ್ತಾಳೆ ಹೇಳು? ಆ ಅಂಗಡಿಯಾಗ ನೋಡಿದ್ರೆ ವ್ಯಾಪಾರ ನೋಡಿದ್ರೆ ಬಿದ್ದೋಗದೆ. ಹಾಂ, ನಾವು ಅಂಗಡಿ ಹಾಕಿದ್ಮೇಲೆ ಮೂರ್ನಾಲ್ಕು ಜನ ಅಂಗಡಿ ಹಾಕ್ಬಿಟ್ರು. ಇವಳು ಈ ಸ್ಕೂಲ್ಗೆ ಹೋಗ್ತಾಳೆ, ನಾನು ದನಗಳು ನೋಡ್ಕೊಂತೀನಿ, ಅವನು ಅಂಗಡಿಗೆ ಹೋಗ್ತಾನೆ. ಮನೆಗಿರೋರು ಯಾರು? ಆ ಮಗುನ ಯಾರು ನೋಡ್ಕೊಂತಾರೆ? ಮಗು ಬೇಕು, ಮಗು ಬೇಕು. ಅದು ಏನೋ ಪ್ರೀತಿಯಿಂದಲ್ಲ, ದ್ವೇಷಕ್ಕ. ಆ ಸಾವಿತ್ರಮ್ಮಗೆ ಬರೋ ಆಸ್ತಿ ಆ ಮಗು ಹೆಸ್ರಿಗೆ ಬರೀತಾಳಂತೆ, ಅದೆಲ್ಲ ನಂಗೆ ಬರಲಿ ಅಂತ.
ಏ ಅದೆಲ್ಲ ಕತೆ ಬಿಡು ಆಯಿತಾ, ಫಸ್ಟ್ ಅವನ್ನ ಈಚೆ ಕರ್ಕೊಂಬರೋದು ನೋಡೋಣ.
ನೋಡ, ನಾನು ಹೇಳ್ದಂಗೆ ಕೇಳು. ಈ ಒಂದು ಸತಿ ಹೋಗಿ ನಮ್ಮ ದೊಡ್ಡಪ್ಪನ ಹತ್ರ ಕೇಳು. ನಮ್ಮ ದೊಡ್ಡಪ್ಪನ ಇಲ್ಲ ಅನ್ನೋಲ್ಲ, ಹೋಗು, ಕೊಡ್ತಾನೆ ಹೋಗು. ಎದ್ದೇಳ ಮೇಲಕ್ಕೆ.
ಸರಿ, ಧೈರ್ಯ ಮಾಡಿ ಹೊರಟ್ಬಿಡ್ತೀನಿ ನಾನು, ಹೋಗಿ ಕೇಳ್ತೀನಿ.
ಮುಂದುವರಿಯುವುದು.